ಸೇರಿರುವಂಥ ಎಲ್ಲ ಆತ್ಮೀಯ ಪತ್ರಕರ್ತ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಿಗೆ ಇವತ್ತಿನ ಈ ಒಂದು ಸುದ್ದಿಗೋಷ್ಠಿ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ವತಿಯಿಂದ ನಡೆಯುವಂಥ ಈ ಸುದ್ದಿಗೋಷ್ಠಿಗೆ ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಿದ್ದೇನೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸುವವರು ನಮ್ಮ ಮಂಡಲದ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆ ಆರ್ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಹಾಗೆಯೇ ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಹಾಗೆಯೇ ನಮ್ಮ ಮಂಡಲದ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಆಳ್ವ ಇವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ. ಹಾಗೆ ಮಂಡಲದ ಇನ್ನೋರ್ವ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಜೇಶ್ ಜಾಲಹಿತ್ಲು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿದ್ದಾರೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಹಿಂದೂ ಕಾರ್ಯಕರ್ತನ ಪರವಾದ ನ್ಯಾಯದ ವಿಚಾರವಾದ ಪಾತೆರ್ದೆರು. ಆಂಡ ಮೂಡಾದ ಅಧ್ಯಕ್ಷರು ಸುದ್ದಿಗೋಷ್ಠಿ ನಡಪಾದ ಅರಣ ವೈಯಕ್ತಿಕ ವಿಚಾರವಾದ ಪಾತೆರ್ದಿನವು ಖಂಡನೀಯ ಪಂಡದ ಕುಡ್ಲಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಸುದ್ದಿಗೋಷ್ಠಿ ತೆರಿಪಾದರು.
ಪ್ರಥಮವಾಗಿ ನಿನ್ನೆ ನಡೆದಂಥ ಸಿಂಧೂರ ನಮ್ಮ ಸೇನೆಯ ಕಾರ್ಯಾಚರಣೆಗೆ ನಮ್ಮ ಭಾರತದ ಮೂರು ಸೇನೆಗಳ ಸಿ ಸೇನಾಧಿ ಸೇನೆಯ ಅವರಿಗೆ ಕೋಟಿ ಕೋಟಿ ನಮನವನ್ನು ಸಲ್ಲಿಸ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಿನ್ನೆ ನಮ್ಮ ಮೂಡದ ಅಧ್ಯಕ್ಷರು ಸದಾಶಿವ ಉಳ್ಳಾಲರವರು ನಮ್ಮ ಜಿಲ್ಲಾಧ್ಯಕ್ಷರ ವೈಯಕ್ತಿಕ ತೇಜೋವಧೆ ಮಾಡುವುದರ ಮುಖಾಂತರ ಹೀಗೆ ಯು ಟಿ ಖಾದರ್ ಅವರ ಮೇಲೆ ಇರುವಂಥ ಆರೋಪಕ್ಕೆ ಆರೋಪದವನ್ನು ದಿಕ್ಕು ತಪ್ಪಿಸುವಂಥ ವಿಚಾರದಲ್ಲಿ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಸದಾಶಿವ ಉಳ್ಳಾಲ್ರೆ, ಸತೀಶ್ ಕುಂಪಳ್ರವರು ಒಂದು ಬಡ ಕುಟುಂಬದಲ್ಲಿ ಬಂದು ಕಷ್ಟ ನಷ್ಟ ಎಲ್ಲವನ್ನು ಎದುರಿಸಿ ಒಂದು ಹಿಂದುಳಿದ ವರ್ಗ ಸಮಾಜದಿಂದ ಬಂದು ಸೋಮೇಶ್ವರದ ಗ್ರಾಮ ಪಂಚಾಯತ್ನ ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಜಿಲ್ಲಾ ಉಪಾಧ್ಯಕ್ಷರಾಗಿ, ಹಲವು ಸ್ತರದ ಜನಪ್ರತಿನಿಧಿಯಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಹಲವು ವರ್ಷಗಳಿಂದ, ಕಡಿಮೆ ಪಕ್ಷ ಮೂವತ್ತು ವರ್ಷಗಳಿಂದ ಹಲವು ಜವಾಬ್ದಾರಿಗಳನ್ನು ವಹಿಸಿಕೊಂಡು ಸಂಘಟನಾ ಚತುರವಾಗಿ ಅವರ ಆ ಒಂದು ಎಕ್ಸ್ಪೀರಿಯನ್ಸ್, ಅವರ ಯೋಗ್ಯತೆ ತಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಈ ವಿಚಾರ ಸದಾಶಿವರಿಗೆ ಗೊತ್ತಿರಬೇಕು. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ಯೋಗ್ಯತೆ ಬಗ್ಗೆ ಮಾತಾಡುವ ಮೊದಲು ನಾನು ಸದಾಶಿವರ ಹತ್ರ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಹಿರಿಯರಿದ್ದಾರೆ, ಅವರ ಬಗ್ಗೆ ನಂಗೆ ಗೌರವ ಇದೆ, ಆದರೆ ಅವರ ಹಿರಿತನಕ್ಕೆ ತಕ್ಕ ಅವರು ಮಾತಾಡಬೇಕು.
ಇವತ್ತು ಒಂದು ವ್ಯಕ್ತಿಯನ್ನು ತೇಜೋವಧೆ ಮಾಡಿ ಅವರ ಮೇಲೆ ಇರತಕ್ಕಂಥ ಆರೋಪವನ್ನು ದಿಕ್ಕು ತೋರಿಸುವಂಥ ಕೆಲಸಕ್ಕೆ ಅವರು ಕೈ ಹಾಕಬಾರ್ದು. ಒಂದು ಗೊತ್ತಿರಬೇಕು, ಅವರು ಕೂಡ ಸಾರ್ವಜನಿಕ ಜೀವನದಲ್ಲಿ ಇದ್ದವರು. ಇವತ್ತು ಅವರು ಮೂಡದ ಚೇರ್ಮನ್ ಆಗಿದ್ದಾರೆ. ಆ ಮೂಡದಲ್ಲಿ ಆಗಿರತಕ್ಕಂಥ ಭ್ರಷ್ಟಾಚಾರ, ಈ ಹಿಂದೆ ಆದಂಥ ಭ್ರಷ್ಟಾಚಾರ, ಈಗ ನಡೀತಿರುವ ಭ್ರಷ್ಟಾಚಾರ, ತಾಕತ್ ದಮ್ಮಿದ್ರೆ ನಮ್ಮ ಸದಾಶಿವಗೌಡರು ಅದನ್ನು ನಿಲ್ಲಿಸಬೇಕು, ಯೋಗ್ಯತೆ ಇದ್ರೆ ಅದನ್ನು ನಿಲ್ಲಿಸಬೇಕು. ಅದನ್ನು ಬಿಟ್ಟು ಜಿಲ್ಲಾಧ್ಯಕ್ಷ ನಮ್ಮ ಜಿಲ್ಲಾಧ್ಯಕ್ಷರ ಯೋಗ್ಯತೆ ಬಗ್ಗೆ ಮಾತಾಡಲಿಕ್ಕೆ ಬರಬಾರ್ದು. ಇಂಥ ರೀತಿ ಈ ರೀತಿಯ ವರ್ತನೆ ಅವರಿಗೆ ಶೋಭೆ ತರುವುದಂತಲ್ಲ ನಂಗೆ ಗೊತ್ತಿದ್ದ ಮಟ್ಟಿಗೆ. ಒಂದು ವೇಳೆ ನಮ್ಮನ್ನು ಕೆಣಕಲಿಕ್ಕೆ ಬಂದರೆ ನಮಗೂ ಗೊತ್ತುಂಟು ಯಾವ ವೈಯಕ್ತಿಕ ವಿಚಾರದಲ್ಲಿ ಯಾರ್ಯಾರ ಬಂಡವಾಳವನ್ನು ಎಲ್ಲೆಲ್ಲಿ ತೆಗಿಬೇಕು ಅಂತ ನಮ್ಗೆ ಗೊತ್ತಿದೆ. ಆದರೆ ನಾವು ಅಂಥ ಕೀಳು ಮಟ್ಟದ ರಾಜಕಾರಣ ಮಾಡಲಿಕ್ಕೆ ನಾವು ರೆಡಿ ಇಲ್ಲ. ಇವತ್ತು ಗೊತ್ತಿರ್ಬೋದು ನಮ್ಮ ಜಿಲ್ಲಾಧ್ಯಕ್ಷರು ಯು ಟಿ ಖಾದರ್ ಮೇಲೆ ಯಾವ ಕಾರಣಕ್ಕೋಸ್ಕರ ಆರೋಪ ಮಾಡಿದ್ದಾರೆ ಅಂತ ಗೊತ್ತಿರಬೇಕು ನಿಮಗೆ.
ಬಿಜೆಪಿ ಜಿಲ್ಲಾಧ್ಯಕ್ಷರ ವಿರುದ್ಧ ವೈಯಕ್ತಿಕ ತೇಜೋವಧೆ ಸರಿಯತ್ತು. ಕೆಣಕೆರೆ ಬತ್ತೆರಂಡ ಅಕ್ಲೆನಲ ಚಾರಿತ್ರ್ಯ ಹರಣ ಮಲ್ಪೆರೆ ತಂಕ್ಲೆಗ್ಲ ಗೊತ್ತುಂಡು. ಹತ್ಯೆಗೀಡಾಯಿನ ಸುಹಾಸ್ ಹಂತಕಿರನ ಪರವಾದ ಹೇಳಿಕೆ ಕೊರ್ದುಪುನ ಶಾಸಕರು ಸ್ಪೀಕರ್ ಸ್ವತಃ ಖುದ್ದು ಸುದ್ದಿಗೋಷ್ಠಿ ನಡಪಾದ ಸ್ಪಷ್ಟೀಕರಣ ಕೊರಡಾತಂಡು. ಈ ಬಗೆಟ್ ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ರೆಗ್ ಪಾತೆರ್ನ ನೈತಿಕತೆ ಇಚ್ಚಿ ಪಂಡದ ಮೋಹನ್ ರಾಜ್ ಸುದ್ದಿಗೋಷ್ಠಿ ತೆರಿಪಾದೆರು. ಕುಡ್ಲ ಮಂಡಲ ವತಿರ್ದು ತೊಕೊಡ್ದ ಪ್ರೆಸ್ ಕ್ಲಬ್ ಸುದ್ದಿಗೋಷ್ಠಿ ಪಾತೆರ್ನ ಮೋಹನ್ ರಾಜ್ ಸುಹಾಸ್ ಹತ್ಯೆ ಪ್ರಕರಣ ಕೆಲವಾತು ಸಂಶಯಲು ಉಂಡು, ಅಂಚಾದ್ ಈ ತನಿಖೆನು ಎನ್ಐಎಗ್ ವಹಿಸರು ಪಂಡದ ಒತ್ತಾಯಿಸಾಯರು.
ಮೊನ್ನೆ ನಡೆದಂಥ ಸುಹಾಸ್ ಶೆಟ್ಟಿಯವರ ಕೊಲೆ ಆದ ಮರುದಿವಸ ಗೌರವಾನ್ವಿತ ಯು ಟಿ ಖಾದರ್ ಅವರೀಗ ನಮ್ಮ ಸ್ಪೀಕರ್ ಆಗಿದ್ದಾರೆ. ಅವರಿಗೆ ಯಾವುದೇ ಪಕ್ಷಾತೀತ ನಾಯಕ, ಅವರು ಯಾವ ಪಕ್ಷಕ್ಕೆ ಸೇರಿದ ನಾಯಕರಲ್ಲ ಅವರು. ಅವರು ಒಂದು ಹೇಳಿಕೆ ಕೊಡ್ತಾರೆ, ಪತ್ರಿಕೆ ಹೇಳಿಕೆ ಕೊಡ್ತಾರೆ, ಫಾಜಿಲ್ ಮನೆಯವರು ಇದಕ್ಕೆ ಯಾವುದೇ ರೀತಿಯ ಈ ಕೊಲೆಗೂ ಅವರಿಗೆ ಯಾವ ರೀತಿಯ ಸಂಬಂಧ ಇಲ್ಲ, ಅವರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಕ್ಲೀನ್ ಚಿಟ್ ಕೊಡ್ತಾರೆ. ಈ ಒಂದು ನಾನೊಂದು ಕೇಳ್ತಾ ಇದ್ದೇನೆ, ಕೊಲೆಯಾದ ಮರುದಿವಸ ಒಂದು ಸ್ಪೀಕರ್ ಆದವರು ಪತ್ರಿಕೆ ಹೇಳಿಕೊಡುವಂತ ಔಚಿತ್ಯ ಇತ್ತ? ಒಂದು ವೇಳೆ ಈ ರೀತಿಯ ಹೇಳಿಕೆ ಕೊಟ್ಟದ್ದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಈ ರೀತಿಯ ಆರೋಪ ಮಾಡಿದ್ದಾರೆ. ಅವರು ಒಂದು ಪ್ರತಿಪಕ್ಷದ ಒಂದು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿ ಆ ಜಿಲ್ಲಾಧ್ಯಕ್ಷರ ನೆಲೆಯಲ್ಲಿ ಅವರು ಈ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪವನ್ನು ಮಾಡಿದ ಸಂದರ್ಭದಲ್ಲಿ ಇವತ್ತು ಯು ಟಿ ಖಾದರ್ ಅವರು ಸ್ಪಷ್ಟೀಕರಣ ಕೊಡತಕ್ಕದ್ದು ನಮ್ಮ ಅವರದ ಆದ್ಯ ಕರ್ತವ್ಯ. ಯಾಕೆ ಹೇಳ್ತಾ ಇದ್ದೆ, ನಮ್ಮ ಕ್ಷೇತ್ರದ ಶಾಸಕರವರು, ನಾನು ಕೂಡ ಈ ಕ್ಷೇತ್ರದವನಾದ ಕಾರಣ ನಾನು ಹೇಳುವುದೇನೆಂದರೆ, ಅವರ ಮೇಲೆ ಗುರುತರ ಆರೋಪ ಬಂದಾಗ ಅವರೇ ಬಂದು ಪತ್ರಿಕಾ ಮಾಧ್ಯಮದ ಎದುರು ಸ್ಪಷ್ಟೀಕರಣ ಕೊಡಬೇಕಿತ್ತು. ಅದನ್ನು ಬಿಟ್ಟು ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ಸದಾಶಿವರರು ಅವರ ಪರವಾಗಿ ಬ್ಯಾಟಿಂಗ್ ಮಾಡೋದು ಇದು ಸೋ ಒಳ್ಳೆ ಶೋಭೆ ತರುವಂಥದ್ದು ಅಲ್ಲ. ಯಾಕೆಂದರೆ ಇವತ್ತು ಅವರ ಯು ಟಿ ಖಾದರ್ ಅವರು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ಅವರೀಗ ನಮ್ಮ ಸ ಸ್ಪೀಕರ್ ಆಗಿರ್ತಕ್ಕಂಥ, ವಿಧಾನಸೌಧದ ಸ್ಪೀಕರ್ ಆಗಿರೋ ಗೌರವಯುತವಾದ ಒಂದು ಪೀಠದಲ್ಲಿ ಅವರಿದ್ದಾರೆ. ಆದರೆ ನಮ್ಮ ಜಿಲ್ಲಾಧ್ಯಕ್ಷರು ಈ ವಿಚಾರದಲ್ಲಿ ಅವರನ್ನು ಅವರಲ್ಲಿ ಆ ಆರೋಪವನ್ನು ಮಾಡಿದರೆ ಹೊರತು ಅವರ ವೈಯಕ್ತಿಕ ಚಾರಿತ್ರ್ಯವನ್ನು ಹಾಳು ಮಾಡಲಿಕ್ಕೆ ಅವರು ಹೋಗಲಿಲ್ಲ, ಅವರ ವೈಯಕ್ತಿಕ ವಿಚಾರದಲ್ಲಿ ಅವರು ಮಾತಾಡಲಿಲ್ಲ. ಆಗಿರುವಾಗ ಇದೇ ಅವರು ಮಾತು ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿದ್ದು ಒಂದು ಸಂತ್ರಸ್ತರ ಪರವಾಗಿ, ಇವತ್ತು ಯು ಟಿ ಖಾದರ್ ಮಾತಾಡಿದ್ದು ಹಂತಕರ ಪರವಾಗಿ. ಅಲ್ಲಿ ಡಿಫರೆನ್ಸ್ ಗೊತ್ತಾಗಬೇಕು ನಿಮಗೆ. ಸದಾಶಿವ ಉಳ್ಳಾಲ್ರೆ, ನೀವು ಮೊನ್ನೆ ನಿನ್ನೆ ಪ್ರೆಸ್ ಮಾಡುವಾಗ ಕೇವಲ ಯು ಟಿ ಖಾದರ್ ಪರವಾಗಿ ಬ್ಯಾಟಿಂಗ್ ಮಾಡಿದರ ಹೊರತು ಆ ಕೊಲೆಗೀಡಾದಂಥ ವ್ಯಕ್ತಿಯ ಬಗ್ಗೆ ಏನು, ಅವರ ಮನೆಯವರ ಬಗ್ಗೆ ಏನು ಮಾತಾಡಿದ್ದಿಲ್ಲ. ಅನುಕಂಪ ತೋರಿಸಬೇಕಿತ್ತಲ್ಲ. ನೀವು ಒಂದು ಜವಾಬ್ದಾರಿಯುತ ರಾಷ್ಟ್ರೀಯ ಪಕ್ಷದ ಒಬ್ಬ ಲೀಡರ್, ತೋರಿಸಬೇಕಿತ್ತಲ್ಲ. ಒಂದು ಹೇಳ್ತಾ ಇದ್ದೇನೆ, ಇವತ್ತು ಒಬ್ಬ ಸುಹಾನ್ ಶೆಟ್ಟಿಯವರು ರೌಡಿ ಶೀಟರ್ ಅಂತ ನೀವು ಹಣೆಪಟ್ಟಿ ಕಟ್ತಾ ಇದ್ದೀರಿ. ನಾನು ಕೇಳ್ತಾ ಇದ್ದೇನೆ, ರೌಡಿ ಶೀಟರ್ ಆಗಲಿ ರೌಡಿ ಆಗಲಿ ಅವನನ್ನು ಕೊಲ್ಲುವಂತ ಯಾವುದಾದ್ರೂ ನಮ್ಮ ಕರ್ನಾಟಕ ನಮ್ಮ ದೇಶದಲ್ಲಿ ಕಾನೂನು ಇದೆಯಾ? ಹಾಗಾದ್ರೆ ಎಲ್ಲ ಕಡೆ ಇರತಕ್ಕಂಥ ಅರೋ ರೌಡಿ ಶೀಟರ್ ನೀವು ಕೊಲ್ತೀರಾ? ಇದು ಒಂದು ರೀತಿಯ ಇದಕ್ಕೆ ಉತ್ತರವನ್ನು ಕೊಡಬೇಕಾದದ್ದು ಕಾಂಗ್ರೆಸ್ ನಾಯಕರು. ಇವತ್ತು ನಾನು ಹೇಳ್ತಾ ಇರೋದು ಅಂತಂದ್ರೆ, ಇವತ್ತು ನಮ್ಮ ಯು ಟಿ ಖಾದರ್ ಅವರು ನಮ್ಮ ಕ್ಷೇತ್ರದ ಶಾಸಕರು, ಅವರು ಒಂದು ಸ್ಪೀಕರ್ ಆದಂಥ ಸಂದರ್ಭದಲ್ಲಿ ನಾವು ಕೂಡ ಖುಷಿ ಪಟ್ಟಿದ್ದೇವೆ. ನಮ್ಮ ಕ್ಷೇ ಜಿಲ್ಲೆಯ ಎಲ್ಲ ಶಾಸಕರು ಖುಷಿ ಪಟ್ಟು ಅವರಿಗೆ ಸ ಒಂದು ಅವರಿಗೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡಿದರು. ಆದರೆ ಮೊನ್ನೆ ಅದು ಅದು ಅಲ್ಲದೆ ನಾನು ಹೇಳ್ತಾ ಇದ್ದೇನೆ, ಸನ್ಮಾನ್ಯ ಯು ಟಿ ಖಾದರ್ ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರ ಫಂಕ್ಷನ್ಗೆ, ಎಲ್ಲ ಜಾತ್ರೆ, ನೇಮ, ಕೋಲ ಎಲ್ಲಕ್ಕೂ ಹೋಗ್ತಾರೆ, ಇದು ಕೂಡ ನಾನು ಒಪ್ತೇನೆ. ಆದರೆ ಇವತ್ತು ಒಬ್ಬ ಹಿಂದೂ ವ್ಯಕ್ತಿ, ಒಂದು ಹಿಂದೂ ಯುವಕನ ಕೊಲೆ ಆದಂಥ ಸಂದರ್ಭದಲ್ಲಿ ಅವರು ಅವರ ಧರ್ಮ, ಅವರ ಜಾತಿಯ ಪರವಾಗಿ ನಿಂತು ಮಾತಾಡೋದು ಎಷ್ಟು ಸಮಂಜಸ? ಒಂದು ಸ್ಪೀಕರ್ ಆಗಿ ಅಗತ್ಯತೆ ಇತ್ತ? ಇದು ಈ ಮಾತಿನಿಂದ, ಈ ಹೇಳಿಕೆಯಿಂದಾಗಿ ಅವರ ಮೇಲೆ ಸಂದೇಹ ಬಂದಿದೆ. ಅದನ್ನು ಆರೋಪ ನಮ್ಮ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ನಾನು ಇದನ್ನೇ ಕೇಳ್ತಾ ಇದ್ದೇನೆ, ಇವತ್ತು ಪೊಲೀಸರಿಗೂ ಕೂಡ ಒಂದು ಸ್ಪೀಕರ್ ಅವರ ಮೇಲೆ ಆರೋಪ ಬಂದಿದ್ದ ಸಂದರ್ಭದಲ್ಲಿ ಈ ಕೊಲೆಯಲ್ಲಿ ಯಾವ ರೀತಿ ತನಿಖೆ ಮಾಡುವ ಮಾಡುವುದೆಂದು ಹಿಂಜರಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಒಬ್ಬ ವಕೀಲರಾಗಿ ಕೇಳ್ತಾ ಇದ್ದೇನೆ, ಬಜ್ಪೆ ಪೊಲೀಸವರು ಈ ಸುಹಾನ್ ಶೆಟ್ಟಿ ಕೊಲೆ ಆದಂಥ ಮರುದಿವಸ ಎರಡು ದಿವಸ ಬಿಟ್ಟು ಎಂಟು ಮಂದಿ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೇವೆ ಅಂತ ಹೇಳ್ತಾರೆ. ಅವರನ್ನು ಎಲ್ಲಿ ದಸ್ತಗಿರಿ ಮಾಡಿದ್ದೀರಿ? ಒಟ್ಟು ಎಂಟು ಮಂದಿ ನಿಮಗೆ ಒಟ್ಟಿಗೆ ಸಿಕ್ಕಿದ್ದ ಅಲ್ಲ, ಆರೋಪಿ ಬೇರೆ ಬೇರೆ ಆರೋಪಿಗಳು ಎಲ್ಲೆಲ್ಲಿ ಸಿಕ್ಕಿದ್ದಾರೆ? ಈ ಬಗ್ಗೆ ದಸ್ತಗಿರಿ ಮಹಜರ್ ಮಾಡಿದ್ದೀರಾ? ಈ ಬಗ್ಗೆ ಯಾವುದೇ ಮಾಹಿತಿಯನ್ನು ನಮ್ಮ ಪೊಲೀಸ್ ಕಮಿಷನರ್ ನಮ್ಗೆ ಕೊಡಲಿಲ್ಲ. It creates a reasonable doubt. ಈ ಕೇಸಿನ ಒಂದು ತನಿಖೆಯನ್ನು ನೋಡುವಾಗ ನಮ್ಗೇನೋ ಸಂದೇಹ ಆಗ್ತಾ ಹೋಗ್ತಾ ಬರ್ತದೆ. ಮತ್ತೊಂದು ಕಡೆಯಿಂದ ಈ ಕೇ ಈ ಕೊಲೆಯ ಆರೋಪಿಗೆ ಈ ಕೊಲೆಗೆ ವಿದೇಶದಿಂದ ಫಂಡ್ ಬಂದ ಬಗ್ಗೆ ಕೂಡ ಮಾಹಿತಿ ಇದೆ. ಆಗಿರುವಾಗ ನಾನು ಹೇಳ್ತಾ ಇದ್ದೇನೆ, ನಮ್ಮ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಹಿಂದೂ ಸಂಘಟನೆಗಳು ಒಟ್ಟಾಗಿ ಸೇರಿ ನಾವು ಹೇಳ್ತಾ ಇದ್ದೇವೆ, ಎನ್ ಐ ಎಗೆ ಇದನ್ನು ವಹಿಸಿಕೊಡಬೇಕು. ಅದಕ್ಕೋಸ್ಕರ ಸಮಗ್ರ ತನಿಖೆ, ನಿಷ್ಪಕ್ಷ ತನಿಖೆ ಆಗಬೇಕಾದ್ರೆ ಎನ್ ಐ ಎಗೆ ಕೊಟ್ಟರೆ ಮಾತ್ರ ಇದರಲ್ಲಿ ಸರಿಯಾದ ತನಿಖೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಜಿಲ್ಲಾಧ್ಯಕ್ಷರು ಏನು ಹೇಳುವುದಂದ್ರೆ, ಒಂದು ಗುರುತರ ಆರೋಪ ಯು ಟಿ ಖಾದರ್ ಅವರ ಮೇಲೆ ಬಂದ ನಂತರ ಅವರು ರಾಜೀನಾಮೆ ಕೊಡಬೇಕು, ಕೊಟ್ಟಾಗ ಮಾತ್ರ ನಿಷ್ಪಕ್ಷ ತನಿಖೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ ಎನ್ನುವ ವಿಚಾರದಲ್ಲಿ ಅವರ ರಾಜೀನಾಮೆಯ ಬೇಡಿಕೆಯನ್ನು ನಮ್ಮ ಜಿಲ್ಲಾಧ್ಯಕ್ಷರು ಇಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸದಾಶಿವಲಾಲ್ರು ಒಬ್ಬರ ವ್ಯಕ್ತಿಯನ್ನು ತೇಜೋವಧೆ ಮಾಡಿಕೊಂಡು ಆ ಆರೋಪವನ್ನು ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಸದಾಶಿವಲಾಲ್ರು ಮಾಡಬಹುದು. ಅದು ಅವರಿಗೆ ಶೋಭೆ ತರುವಂಥದ್ದು ಅಲ್ಲ. ನಾನು ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡಿ ಒಬ್ಬನನ್ನು ರಾಜಕಾರಣ ಮಾಡಬೇಕಾದ್ರೆ ಇದು ಈ ಸಮಯವಲ್ಲ. ಇದು ಈ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ನಾ ರಾಜಕಾರಣ ಮಾಡ್ಲಿಕ್ಕೆ ಹೋದ್ರೆ ನಮಗೂ ರಾಜಕಾರಣ ಮಾಡ್ಲಿಕ್ಕೆ ಗೊತ್ತು, ನಾಳೆ ನಾವು ಕೂಡ ರಾಜಕಾರಣ ಮಾಡ್ಲಿಕ್ಕೆ ಬರುತ್ತೆ. ಆದ್ರೆ ನಾವು ಕೀಳುಮಟ್ಟ ರಾಜಕಾರಣ ಮಾಡುವುದಿಲ್ಲ. ಒಬ್ಬನ ತೇಜೋವಧೆ ಮಾಡಿ, ಒಬ್ಬ ನಾಯಕನ ತೇಜೋವಧೆ ಮಾಡಿ ಕೀಳುಮಟ್ಟದ ರಾಜಕಾರಣ ಮಾಡಿ. ಒಂದು ಹೇಳ್ತಾ ಇದ್ದೇನೆ, ಯು ಟಿ ಖಾದರ್ ಅವರ ಮೇಲೆ ಇದ್ದ ಆರೋಪದ ಬಗ್ಗೆ ಸನ್ಮಾನ್ಯ ಯು ಟಿ ಖಾದರ್ ಅವರೇ ಪತ್ರಿಕಾ ಮುಂದೆ ಬಂದು ಸ್ಪಷ್ಟೀಕರಣ ಕೊಡಬೇಕು. ಇದಕ್ಕೆ ಅವರ ಸ್ಪಷ್ಟೀಕರಣ ಕೊಡಲಿಕ್ಕೆ ನಮ್ಮ ಸದಾಶಿವಲಾಲ್ರು ನೈತಿಕತೆಯೇ ಇಲ್ಲ, ಅವರಿಗೆ ಕೊಡುವಂತ ನೈತಿಕತೆಯೇ ಅವರಿಗೆ ಇಲ್ಲ. ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ಈ ಸದಾಶಿವಲಾಲ್ರಿಗೆ ಹೇಳ್ತಾ ಇದ್ದೇನೆ, ನೀವು ಸರಿಯಾದ ವಿಚಾರವನ್ನು ತಿಳಿದು ಮಾತಾಡಬೇಕು. ಕೇವಲ ನಿಮ್ಮ ಯು ಟಿ ಖಾದರ್ ಮೇಲೆ ಆರೋಪ ಬಂದಿದೆ ಅಂದ ತಕ್ಷಣ ನೀವು ನಮ್ಮ ಜಿಲ್ಲಾಧ್ಯಕ್ಷರ ಪರವಾಗಿ ಸುಳ್ಳು, ಯಾವುದೇ ಪುರಾವೆಗಳಿಲ್ಲದೆ, ದಾಖಲೆಗಳಿಲ್ಲದೆ ಅವರ ಮೇಲೆ ಆರೋಪ ತೇಜೋವಧೆ ಮಾಡೋದು ನಾವು ಖಂಡನೀಯ. ನಾವು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಠದನ್ನು ಪೂರ್ತಿಯಾಗಿ ನಾವು ಖಂಡಿಸ್ತೇವೆ. ಅದೇ ರೀತಿ ಒಂದು ಕಡೆಯಿಂದ ನಾನು ನಮ್ಮ ನೆಚ್ಚಿನ ಶಾಸಕರು, ಈ ಭಾಗದ ಶಾಸಕರು, ಈಗ ಸ್ಪೀಕರ್ ಆಗಿರ್ತಕ್ಕವರು, ನಾನು ಹೇಳುವುದೇನೆಂದರೆ, ನಾನು ಕೂಡ ಈ ಭಾಗದವನಾದ ಕಾರಣ ತಮ್ಮ ಮೇಲೆ ಗುರುತರವಾದ ಒಂದು ಆರೋಪ ಬಂದಿದೆ. ಈ ಗುರುತರವಾದ ಆರೋಪ ಬಂದಿದ್ದ ಕಾರಣ ತಾವು ಅವರು ಸ್ಪಷ್ಟೀಕರಣ, ತಾವು ಮಾಧ್ಯಮದ ಬಂದು ಒಂದು ತಮ್ಮ ಸ್ಪಷ್ಟೀಕರಣ ಕೂಡಲೇ ಕೊಡಬೇಕು. ಇಲ್ಲವಾದ ಏನಾಗುತ್ತೆ ಅಂತಂದರೆ, ಈ ಕ ಈ ಕೊಲೆ ಆರೋಪ ಸ ವಿಷಯದಲ್ಲಿ ಅವರ ಮೇಲೆ ಸಂದೇಹ ಬರೋದು ಸರ್ವೇ ಸಾಮಾನ್ಯ. ಇವತ್ತು ಗೊತ್ತಿರ್ಬೋದು, ಕಲಸಕ್ಕೆ ಹೋದದ್ದು ಗೊತ್ತುಂಟು, ಎಲ್ಲ ವಿಚಾರದಲ್ಲಿ ಅವರು ಅವರ ಮೇಲೆ ಆರೋಪಗಳು ಬರ್ತಾ ಇದೆ. ಆಗಿರುವಾಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಕ್ಕರಲೆ ಕೂಗು ಏನಂದ್ರೆ, ಒಂದ ನೀವು ಸ್ಪಷ್ಟೀಕರಣ ಕೊಡಬೇಕು, ಇಲ್ಲವಾದರೆ ನಿಮ್ಮ ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಈ ತನಿಖೆಯನ್ನು ಎದುರಿಸಬೇಕು. ಅದಕ್ಕೋಸ್ಕರ ನಾವು ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು, ಇದನ್ನು ಯಾರು ಕೂಡ ಅವರ ಪರವಾಗಿ ಮಾತಾಡಲಿಕ್ಕೆ ಇವತ್ತನ್ನು ಕಾಂಗ್ರೆಸ್ಸಿನ ನಾಯಕರು ಕೂಡ ಯು ಟಿ ಖಾದರ್ ಪರವಾಗಿ ಮಾತಾಡ್ತಾ ಇದ್ದಾರೆ. ಅವರ ನಾಯಕರು ಅವರಲ್ಲ, ಅವರು ಎಲ್ಲರ ನಾಯಕರು, ಎಲ್ಲ ಸಹ ಪಕ್ಷಾತೀತ ನಾಯಕರು. ಅವರು ಒಂದು ಕಡೆಯಿಂದ ಸದಾಶಿವ ಹೇಳ್ತಾರೆ ಜಾತ್ಯತೀತ ನಾಯಕರು ಅಂತ ಹೇಳಿದರು, ನಾನು ಒಪ್ತೇನೆ. ಹಾಗಿದ್ರೆ ಇವತ್ತು ಒಂದು ಹಿಂದೂ ಯುವಕನ ಕೊಲೆಯಾದ ಸಂದರ್ಭದಲ್ಲಿ ಅವರು ಮಾತಾಡಿದ್ದು ಯಾರು? ಹಂತಕರ ಪರವಾಗಿ. ಹಿಂದೂ ಯುವಕನ ಕೊಲೆಯಾದ ಸಂತ್ರಸ್ತರ ಬಗ್ಗೆ ಅವರು ಮಾತಾಡಲೇ ಇಲ್ಲ. ಒಂದು ಸ್ಪೀಕರ್ ಆಗಿ ಅವ್ರಿಗೆ ಎಲ್ಲರೂ ಒಂದು, ಅದು ಹಂತಕರಾಗ್ಲಿ ಯಾರೇ ಆಗಲಿ, ಅವರು ಎಲ್ಲರೂ ಅವರು ಗೃಹ ಮಂತ್ರಿಗೆ ನಿರ್ದೇಶನ ಕೊಡಬೇಕಿತ್ತು, ಈ ನಿರ್ದೇಶನ ಕೊಡಬೇಕಿತ್ತು ಈ ಕೊಲೆ ತನಿಖೆಯನ್ನು ಸಮಗ್ರವಾಗಿ ಮಾಡಬೇಕು, ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅವರನ್ನೆಲ್ಲರನ್ನು ಅರೆಸ್ಟ್ ಮಾಡಬೇಕು. ಇವತ್ತು ಗೊತ್ತಿರ್ಬೋದು, ಎಂಟು ಮಂದಿ ಆರೋಪಿಗಳನ್ನು, ಅದು notorious, there are all notorious ಅಂತ ಒಂದು ಆರೋಪಿಗಳನ್ನು ಎರಡೇ ದಿವಸದಲ್ಲಿ ಬಜ್ಪೆ ಪೊಲೀಸರು ಹಿಡಿತಾರೆ ಅಂದ್ರೆ ಎಲ್ಲಿ ಹಿಡಿದ್ರು, ಎಲ್ಲಿಂದ ಬಂದ್ರು ಅವರು? ಅವರು ಸ್ಟೇಷನ್ಗೆ ಬಂದ್ರ ಅಲ್ಲ, ಅವ್ರಿಗೆ ಅಷ್ಟು ಬೇಗ ಒಂದು ನಟೋರಿಯಸ್ ಕ್ರಿಮಿನಲ್ಸ್ ಅವರ ಕೈಗೆ ಸಿಗ್ತಾರೆ ಅಂದ್ರೆ ಏನೋ ಒಂದು ಪೊಲೀಸ್ ಇಲಾಖೆ ಬಗ್ಗೆಯೂ ನಮಗೂ ಸಂದೇಹ ಬರ್ತಾ ಇದೆ, ಎಲ್ಲೋ ಏನೋ ನಡತೆ ನಡೀತದೆ. ಇದರ ಹಿಂದೆ ಖಾಲಿ ಎಂಟು ಆರೋಪಿಗಳಲ್ಲ, ಎಷ್ಟೋ ಮಂದಿ ಫಂಡಿಂಗ್ ಮಾಡಿದ್ದಾರೆ, ಎಷ್ಟೋ ಮಂದಿ ಪ್ರಭಾವ ಬೀರಿದ್ದಾರೆ. ಇವರನ್ನೆಲ್ಲರನ್ನು ಅರೆಸ್ಟ್ ಮಾಡುವ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಲಿಕ್ಕೆ ಸಮ ಈಗಿನ ಸ್ಥಿತಿಯಲ್ಲಿ ಸಮರ್ಥರಲ್ಲ. ಯಾಕೆಂದ್ರೆ ಇದಕ್ಕೆ ರಾಜಕೀಯ ಒತ್ತಡ ಬರ್ತಾ ಇದೆ, ಅವರಿಗೆ ಅವರಿಗೆ ಸರಿಯಾದ ತನಿಖೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ ಹಿಂದೂ ಸಂಘಟನೆಗಳು ಕೂಡಿ ಸೇರುವುದಿಲ್ಲ ಅಂದರೆ ಎನ್ ಐಗೆ ನಾವು ಅದನ್ನು ವಹಿಸಿಕೊಡಬೇಕು. ಅದಕ್ಕೋಸ್ಕರ ನಮ್ಮ ಜಿಲ್ಲಾ ನಮ್ಮ ಸಾ ಜಿಲ್ಲೆಯ ಶಾಸಕರು ನಿನ್ನೆ ರಾಜ್ಯಪಾಲರನ್ನು ಭೇಟಿಯಾಗಿ ಎನ್ ಐಗೆ ಕೊಡಬೇಕು ಅಂತ ಈಗಾಗಲೇ ಮನವಿ ಕೊಟ್ಟಿದ್ದಾರೆ. ಮುಂದೆ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಇದರ ಬಗ್ಗೆ ಸಮಗ್ರವಾದ ಹೋರಾಟವನ್ನು ಮಾಡ್ತೇವೆ. ಎನ್ ಐ ಕೊಡುವ ತನಕ ನಾವು ಸಮಗ್ರವಾದ ಹೋರಾಟ ಮಾಡ್ತೇವೆ. ನಾವು ಸಂತ್ರಸ್ತರ ಪರವಾಗಿ ಯಾವಾಗಲೂ ನಿಲ್ತೇವೆ. ನಾವು ಒಂದೇ ಹೇಳುವುದೇನೆಂದರೆ, ಇಂಥ ಪರಿಸ್ಥಿತಿಯ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ರಾಜ ಕಾಂಗ್ರೆಸ್ ರಾಜಕಾರಣ ಮಾಡುವುದನ್ನು ಬಿಡಬೇಕು. ನ್ಯಾಯ ಏನಿದೆ ಅದನ್ನು ನೋಡಬೇಕು. ಯಾಕೆಂದ್ರೆ ಇಲ್ಲಿ ಯಾರ ಮೇಲೆ ಆರೋಪ ಬಂದರೂ ಅವರು ಎಕ್ಸ್ಪ್ಲನೇಷನ್ ಅವರು ಕೊಡಬೇಕು ಹೊರತು ಇವರು ಬಂದು ಅವರು ಕೊಡುವುದಲ್ಲ. ಯಾಕೆಂದ್ರೆ ಇವರಿಗೆ ಮೂಡದ ಅಧ್ಯಕ್ಷರಾಗಿರ್ಬೋದು, ಯಾರ ಆಶೀರ್ವಾದದಲ್ಲಿ ಮೂಡದ ಅಧ್ಯಕ್ಷರಾಗಿರ್ಬೋದು, ಇವರು ಒಂದು ಬ್ಯಾಂಕಿನ ಅಧ್ಯಕ್ಷರಾಗಿದ್ದೆಲ್ಲ ಇದ್ದವರು, ಇವರು ಏನೆಲ್ಲ ಮಾಡಿದ್ದಾರೆ ಇವರು ಯೋಚನೆ ಮಾಡಬೇಕು. ಒಬ್ಬರ ಬಗ್ಗೆ ನಾವು ಗುರುತರವಾದ ತೇಜೋವಧೆ ಮಾಡುವಾಗ ನಾಲ್ಕು ಬೆರಳು ಇವರನ್ನು ಹಿಂದೆ ಇವರನ್ನು ಕೂಡ ತೋರಿಸ್ತದೆ, ಇದು ಗೊತ್ತಿರಬೇಕು. ಒಬ್ಬ ಹಿರಿಯ ಮುತ್ಸದ್ದಿ ನಾಯಕರಾಗಿರ್ತಕ್ಕಂಥ ಸದಾಶಿವ ಉಳ್ಳಾಲ್ರು ಅವರ ಯೋಗ್ಯತೆ ಆ ಹಿರಿಯತನಕ್ಕೆ ತಕ್ಕ ಮಾತಾಡಬೇಕು. ಅದಕ್ಕೋಸ್ಕರ ಇನ್ನು ಮುಂದೆ ಆದರೂ ಸದಾಶಿವ ಮಾತಾಡುವಾಗ ಹತ್ತು ಬಾರಿ ಆಲೋಚನೆ ಮಾಡಿ ಯಾರನ್ನು ತೇಜೋವಧೆ ಮಾಡಿ ರಾಜಕಾರಣ ಮಾಡೋದು ಒಳ್ಳೆಯದು ಅಂತ ಹೇಳಿ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ.
ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಂಡಲ ಕಾರ್ಯದರ್ಶಿ ಜೀವನ್ ಕುಮಾರ್ ತೊಕ್ಕೋಟು, ಉಪಾಧ್ಯಕ್ಷರು ಸುರೇಶ್ ಆಳ್ವ, ರಾಜೇಶ್ ಜಾಲಹಿತ್ಲು ಸುದ್ದಿಗೋಷ್ಠಿಯೊಟ್ಟಿಗೆ ಇದ್ದರು.
ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದ ಎಲ್ಲ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಹಾಗೂ ಪಕ್ಷದ ಮುಖಂಡರಿಗೆ ಧನ್ಯವಾದಗಳು.